ನಮಸ್ಕಾರ. ನಾನು ಈ ನಮಗೆ ಸುಮಾರು ಕಂಪ್ಲೇಂಟ್ಸ್ ಬರ್ತಾ ಇದೆ ಥ್ರೂಔಟ್ ಸ್ಟೇಟು. ನನಗೊಂದು 16 ಡಿಸ್ಟ್ರಿಕ್ಟ್ ಕೊಟ್ಟಿದ್ದಾರೆ, ಇನ್ಕ್ಲೂಡಿಂಗ್ ಕೋಲಾರ. ಗಲಾಟೆ ಮಾಡಿ ತೊಗೊಂಡಿದ್ದೆ ನನಗೆ ಬೇಕು ನಮ್ಮೂರು ಅಂತ. ಇಲ್ಲಿ ನಾನು ಸಡನ್ ಆಗಿ ಕೋಲಾರ ಬಂದಾಗ, ಮೊನ್ನೆ ಲಾಸ್ಟ್ ಒಂದು 15 ದಿವಸ ಆಯ್ತಾ?
ಆಯ್ತು ಸರ್.
ಬಂದಾಗ ಆ ಕೋಲಾರೆಲ್ಲ ವ್ಯವಸ್ಥೆ ನೋಡಿ ನನಗೆ ಸ್ವಲ್ಪ ಕಷ್ಟ ಆಗ್ಬಿಡ್ತು. ದೋ ಬೇಸಿಕಲಿ ನಾನು ಭಾರತೀಯ, ಕನ್ನಡಿಗ, ಆಮೇಲೆ ಕೋಲಾರ ಹುಡುಗ. ಅದಕ್ಕೆ ಕೋಲಾರ ಅಂದ ತಕ್ಷಣ ಸ್ವಲ್ಪ ಎಲ್ಲೋ ಒಂದು ಕಡೆ ಮಾತೃ ಪ್ರೇಮ ಸ್ವಲ್ಪ ಇರುತ್ತೆ. ಆ ಕೋಲಾರ ಬಂದಾಗ ನೋಡಿದಾಗ ಒಂದು 13 ಆಫೀಸು ನಾವು ಟೋಟ್ಲ್ ಎಷ್ಟು, 18 ಆಫೀಸ್ ಅಲ್ಲ?
18.
18 ಆಫೀಸು ರೈಡ್ ಮಾಡಿದ್ವಿ ಅವತ್ತು. ಒಂದು 13 ಕೇಸ್ ನಾನು ಸುಮೋಟೋ ಸ್ವಯಂ ಪ್ರೇರಿತ ಕೇಸನ್ನು ದಾಖಲು ಮಾಡ್ಕೊಂಡ್ಬಿಡ್ತೀನಿ. ಎಲ್ಲ ಎಸ್ಪೆಷಲಿ CMC ಆಸ್ಪತ್ರೆಗಳು, ಎಕ್ಸ್ಪೈರಿ ಡ್ರಗ್ಸು ಅದೆಲ್ಲ ಕೋಲಾರ ಬಂದು ನೋಡಿದ ಮೇಲೆ ಎಂಟೈರ್ ಡಿಸ್ಟ್ರಿಕ್ಟ್, ನನ್ನ ಡಿಸ್ಟಿಕ್ಕಲ್ಲಿ ಎಂಟೈರ್ ಸ್ಟೇಟಲ್ಲಿ ತಾಲೂಕು ತಾಲೂಕು ಹೋಗೋದು ಕಷ್ಟ ಆಗುತ್ತೆ. 176 ತಾಲೂಕಿದೆ, ಕಷ್ಟ ಈ ವಯಸ್ಸಲ್ಲಿ. ಅಟ್ಲೀಸ್ಟ್ ನನ್ನ ಡಿಸ್ಟಿಕ್ ಆದರೂ ನಾನು ತಾಲೂಕು ತಾಲೂಕು ಹೋಗ್ಬೇಕು ಅಂತ. ಇವತ್ತು ನಿಮ್ಮೂರಿಗೆ ಬಂದ ಮೇಲೆ, ಮುಳಬಾಗಿಲು ಬಂದ ಮೇಲೆ ಯಾಕೋ ಪಂಚಾಯತಿಗೆ ಹೋಗ್ಬೇಕು ಅಂತ ಮನ್ಸು ಬಂದ್ಬಿಡ್ತು. ಎರಡು ಪಂಚಾಯತಿಗೂ ನುಗ್ಗಿಬಿಟ್ಟೆ, ಗ್ರಾಮ ಪಂಚಾಯತಿಗೂ. ಆಮೇಲೆ ಮೊದಲಿಗೆ ನಿಮ್ಮ KSRTC bus stand ಬಂದಾಗ ಅಲ್ಲಿ ಪ್ರಾಪರ್ ಟಾಯ್ಲೆಟ್ ಇಲ್ಲ, ಎಲ್ಲ ಕಿತ್ತೋಗಿದೆ, ಟಾಯ್ಲೆಟ್ ಇಲ್ಲ. ಆ ಡಸ್ಟ್ಬಿನ್ ಇಟ್ಟಿದ್ದಾರೆ ಓಪನ್, ನಾವು ಮನೆಯಲ್ಲೂ ಇರಲ್ಲ ಅಷ್ಟು ಗಲೀಜು, ಆ ಥರ ಓಪನ್ ಆಗಿದೆ. ನಮ್ಮ ಹೆಲ್ತ್ ಆಫೀಸರ್ ಯಾರೋ ಆ ಅಮ್ಮನ ಕೇಳಿದ್ರೆ, ಇಲ್ಲಿ ಬಂದಿದ್ಯಾ ಅಮ್ಮ ಅಂತ, 3 ವರ್ಷ ಆಗಿದೆ, 3 ವರ್ಷ ಆಗಿ ಬಂದೇ ಇಲ್ಲ ಆ ಕಡೆಗೆ. ಆಮೇಲೆ ಅಲ್ಲೊಂದಷ್ಟು ನಿಮ್ಮ ಡೈರಿದು ಅದು ಎಕ್ಸ್ಪೈರ್ ಆಗಿರೋ ಪ್ರಾಡಕ್ಟ್ ಇತ್ತು, ನಂದಿನಿ ಪ್ರಾಡಕ್ಟ್ ಎಕ್ಸ್ಪೈರ್ ಪ್ರಾಡಕ್ಟ್ ಇತ್ತು. ಅವ್ರು ನಮ್ಮವ್ರು ಅಲ್ಲೇ ಕರೆಸಿ ಫುಡ್ ಸೇಫ್ಟಿ ಆಫೀಸರ್ ಬಂದು ಇವತ್ತು ಕೇಸ್ ರಿಜಿಸ್ಟರ್ ಮಾಡಿ ಅವ್ರು ಫೈನು ಹಾಕಿದ್ದಾರೆ. ಆಮೇಲೆ ಅಲ್ಲಿರೋ ಅಂಗಡಿಗಳಲ್ಲಿ ಹೇಳ್ಬಿಟ್ಟು ಅವ್ರು ಬದುಕಲಿ, ಲೈಸೆನ್ಸ್ ತಗೋಬೇಕು, ಏನ್ ಪರ್ಮಿಷನ್ ತಗೋಬೇಕು, ಅಲ್ಲಿ ಏನ್ ಪಾನೀಯ ಮಾಡ್ತಾರೆ, ಏನ್ ನೀರು ಮಾಡ್ತಾರೆ, ಅವೆಲ್ಲ ಎಕ್ಸ್ಪೈರಿ ಮೀರದೆ ಇರಬಾರ್ದು. ಜನಗಳಿಗೆ ಗೊತ್ತಾಗಲ್ಲ, ಎಕ್ಸ್ಪೈರಿ ಕೊಟ್ಬಿಟ್ರೆ ಪಾಪ ಜನ ನಂಬ್ತಾರೆ, ನಂಬಿಕೆ ಜಾಸ್ತಿ ನಮ್ಮ ಕೋಲಾರ ಜನಕ್ಕೆ, ನಂಬಿಕೆ ಜಾಸ್ತಿ, ಕೋಪನ ಜಾಸ್ತಿ, ಕುಡ್ದು ಬಿಡ್ತಾರೆ. ಹೆಚ್ಚು ಕಮ್ಮಿ ಅದು ಯಾರು ಕೇಳಲ್ಲ. ಅವ್ರು ಕುಡ್ದೆ ಅಂತ ಅವ್ನು ಗೊತ್ತೇ ಇಲ್ಲ, ಮನೆಗೆ ಹೋಗಿ ಬಿದ್ದೋಗೋದ್ಮೇಲೆ. ಅದೆಲ್ಲ ಸ್ವಲ್ಪ ಬಸ್ ಸ್ಟ್ಯಾಂಡ್ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ಟಾಯ್ಲೆಟ್ ವ್ಯವಸ್ಥೆ ಇಲ್ಲ, ಅದೆಲ್ಲ ಸರಿಯಾ, ಕುಡಿಯೋ ನೀರಿಲ್ಲ ಇಂಪಾರ್ಟೆಂಟು. ಅವ್ರು ಯಾರೋ ಪುಣ್ಯಾತ್ಮ ಎಲ್ಲ ಹೋಗಿದ್ದೀನಿ ಅಂತ ಕಥೆ ಹೇಳ್ತಾನೆ, ಅವ್ರು ಯಾರು ಆನ್ಸರ್ ಮಾಡೋಕ್ಕೆ ಇಲ್ಲ. ಅದೊಂಥರ ಬಸ್ ಸ್ಟ್ಯಾಂಡ್ ಅಂದ್ರೆ ನನಗೆ ಹೇಳೋಕೆ ಆಗ್ತಾ ಇಲ್ಲ, ಆ ಥರ ಇದೆ ವ್ಯವಸ್ಥೆ, ಅವ್ಯವಸ್ಥೆ ಆಗಿದೆ. ಅಲ್ಲಿ ಇಷ್ಟೆಲ್ಲ ಇದ್ರು ಸುಮಾರು 100 ಬಸ್ಸುಗಳು, ಪ್ರೈವೇಟ್ ಬಸ್ಸುಗಳು ಬರ್ತವೆ ಅಂತ ಹೇಳ್ತಾರೆ. ಇಲ್ಲೊಂದು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಇಲ್ಲ. ಯಾಕೆ ಆ ಥರ ಇಲ್ವೋ ಗೊತ್ತಿಲ್ಲ, ಅವರು ರೋಡಲ್ಲಿ ನಿಲ್ಲಿಸ್ಬಿಡ್ತಾರೆ.
ಅದಾದ್ಮೇಲೆ ನಮ್ಮ ನಗರಸಭೆ, ಈ ಕೋಲಾರಲ್ಲಿ ಹೋಗಿ ನನಗೆ ದಿಗ್ಭ್ರಮೆ ಆಗಿತ್ತು. ನಗರಸಭೆ ಇದು ಅವ್ರ ಅಪ್ಪ, ಮುಳಬಾಗಿಲು ನಗರಸಭೆ ಅವ್ರ ಅಪ್ಪ. ಇಲ್ಲಿ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಇಷ್ಟ ಬಂದಾಗ ಬರ್ಬೋದು, ಇಷ್ಟ ಬಂದಾಗ ಹೋಗ್ಬೋದು. ಆ ನಗರಸಭೆಗೆ ಹೋದಾಗ ಅಲ್ಲಿ ಏನೇನು ನಮಗೆ ಕಾಣ್ತಾ ಇಲ್ಲ. ಅಲ್ಲಿ ಸಂಬಂಧಪಟ್ಟ ರಿಜಿಸ್ಟರ್ ಆಗಲಿ ಇದಾಗಲಿ ಯಾವುದು ಸರಿಯಾಗಿ ಮೇಂಟೈನ್ ಮಾಡಿಲ್ಲ. ನಾನು ಇವಾಗ ನೋಡ್ಕೊಂಡ್ ಬಂದೆ. ಫುಟ್ಪಾತ್ ಅಲ್ಲಿ ಪೌರ ಕಾರ್ಮಿಕರನ್ನ ಅಲ್ಲಿ ಕ್ಲರ್ಕ್ ಆಗಿ ಇಟ್ಕೊಂತಾರೆ. ಆಮೇಲೆ ನಾವು SDಗಳು, ಸೆಕೆಂಡ್ ಅಸಿಸ್ಟೆಂಟ್ ಕೆಲಸ ಮಾಡೋರಿದ್ದಾರೆ. ಅದಲ್ಲದೆ ಅಲ್ಲಿ 16, 17 ಫೈಲು ನಾವು ಅಟೆಂಡ್ ಮಾಡಿದೀವಿ ಅಂತಾರೆ, ಅದಕ್ಕೆ ಆನ್ಸರ್ ಇಲ್ಲ. ಎಲ್ಲ ಫೈಲ್ಗಳು ಏನೂ ಇಲ್ಲ, ಹಂಗೆ ಇದೆ ಫೈಲ್ಗಳು. ನಾವು ಜೆರಾಕ್ಸ್ ತಂದಿದ್ವಿ. ಅಲ್ಲಿ ಬಸ್ ಸ್ಟ್ಯಾಂಡ್ ಸುಮೋಟೋ ರಿಜಿಸ್ಟರ್ ಮಾಡ್ತಾ ಇದ್ದೀನಿ ನಾನು. ನಿಮ್ಮ CMC office suo motu register ಮಾಡ್ತಾ ಇದ್ದೀನಿ, ಸ್ವಯಂ ಪ್ರೇರಿತ ದಾಖಲು ಮಾಡ್ಕೊತಾ ಇದ್ದೀನಿ. I am not a happy. 36 ವೆಹಿಕಲ್ಗಳು, ನಮ್ಮ ನಗರಸಭೆ ವೆಹಿಕಲ್ಗಳು ಫಿಟ್ನೆಸ್ ಸರ್ಟಿಫಿಕೇಟ್ ಇಲ್ಲ. ಇನ್ನೇನು ಇವ್ರು ಫಿಟ್ ಆಗಿರ್ತಾರೆ ಬೇರೆಯವ್ರಿಗೆ? ಫಿಟ್ನೆಸ್ ಸರ್ಟಿಫಿಕೇಟ್ಸ್ ಇಲ್ಲ, ಇನ್ಶೂರೆನ್ಸ್ ಇಲ್ಲ. ನಮ್ಮ ಆಫೀಸ್ ಅವ್ರು ಸರಿಯಾಗಿ ಇಟ್ಕೊಂಡಿಲ್ಲ ಅಂದ್ರೆ ಇವರು ಬೇರೆಯವ್ರಿಗೆ ಏನ್ ಮಾಡ್ತಾರೆ ಇವರು ನಗರಸಭೆಯವರು? ಇವಾಗ ನಾನು ನೋಡ್ತಾ ಬಂದೆ, ನೀವು ನನ್ನ ಜೊತೆಗೆ ಬಂದ್ರಿ. ಫುಟ್ಪಾತ್ ಅಲ್ಲಿ ಒಂದಷ್ಟು ಜನ ಏನೋ ಜೀವನ ಮಾಡ್ತಾರೆ, ಆಲ್ ರೈಟ್. ಫುಟ್ಪಾತ್ ಬಿಟ್ಟು ರೋಡಲ್ಲಿ ಹಾಕೊಂಡ್ಬಿಟ್ಟಾರೆ ಅವರು. CMC ಅವರು ಪತ್ತೆ ಇಲ್ಲ. ಅವ್ರು ನಾವು ಬರ್ತೀವಿ ಅಂತ ಗೊತ್ತಾಗಿ ಪತ್ತೆ ಇಲ್ಲ. ಅವ್ರು ಯಾರು ಮ್ಯಾನೇಜರ್ ಒಬ್ರು ಬಂದಿದ್ದಾರೆ, ಪೌರಾಯುಕ್ತರು ರಜಾ, ಒಬ್ರು ಮ್ಯಾನೇಜರು. ಅದು ನೋಡ್ತೀನಿ ಆಡ್ತೀನಿ ಅಂತಾರೆ. ಜನಗಳಿಗೆ ಫುಟ್ಪಾತ್ ಓಡೋಕ್ ಜಾಗ ಬೇಕು. ನೀವು ಜಾಗನ ಎಲ್ಲ ಈ ಕಡೆ ಆ ಕಡೆ ಅವರು ಇವ್ರು ಇಷ್ಟ ಬಂದವ್ರು ಹಾಕೊಂಡ್ರೆ ಇಲ್ಲಿ ಯಾರು ಕೇಳೋ ಇಲ್ವಾ ಅಂತ. ಅಲ್ಲಿ ಯಾರು ಯಜಮಾನ್ ನನ್ನ ಮೇಲೆ ರೋಪ್ ಹಾಕ್ಬಿಟ್ರು. ಅದಕ್ಕೆ ನಾನು ಹೇಳ್ತೀನಿ, ನಿಮ್ಮ MLA ಕೇಳಪ್ಪ, ನಾನೇನ್ ಮಾಡ್ಲಿ? ನಾನು MLA ಅಲ್ಲ, ಏನೂ ಅಲ್ಲಪ್ಪ, ಇಲ್ಲಿ ನಿಮ್ ಕಷ್ಟ ಕೇಳಕ್ ಬಂದಿದ್ದೀನಿ. ಯಾರು ನಾವು ಗೆಲ್ಸಿದ್ದು ಅವ್ರನ್ನ ಹೋಗಿ ಕೇಳ್ಬೇಕಪ್ಪ ಅಂತ ಅವ್ರಿಗೆ ಹೇಳ್ದೆ ಸೂಕ್ಷ್ಮವಾಗಿ ನಾನು. ಅದಾದ್ಮೇಲೆ ನಮ್ಮ ಸರ್ಕಾರಿ ಆಸ್ಪತ್ರೆ, 2 ವರ್ಷ ಹಿಂದೆ ನಾನು ರಾಜ್ಯ ಕಾನೂನು ಪ್ರಾಧಿಕಾರ ಅಧ್ಯಕ್ಷ ಆಗಿದ್ದಾಗ ಒಂದ್ಸಲ ಬಂದಿದ್ದೆ. ಆವಾಗ ಈ ತರ ಕ್ರೌಡ್ ಇರ್ಲಿಲ್ಲ, ಏನೇನು ಇರ್ಲಿಲ್ಲ ಅವಾಗ. ಇವತ್ತು ನೋಡಿದ್ರೆ ನನಗೆ ಶಾಕು. ಎಲ್ಲಿ ನೋಡಿದ್ರು ಜನ ಜನ, ಪೇಷಂಟ್ಸ್. ಏನು ಬೇಸಿಗೆ ಜಾಸ್ತಿ ಆಗಿದೆ ಗೊತ್ತಿಲ್ಲ, ಇಲ್ಲ ಡಾಕ್ಟರ್ ಸರಿಯಾಗಿ ನೋಡ್ತಾ ಇರೋದು ಗೊತ್ತಿಲ್ಲ. ಅಲ್ಲಿ ಮೂರ್ನಾಲ್ಕು ಕಡೆ ನಾವು ಹೋದಾಗ ಮೈನ್ ಸ್ಟೋರಲ್ಲೂ ಸಹ ಅದೆಲ್ಲ ನಾವು ತಂದಿದ್ದೀವಿ. ಎಲ್ಲ ಎಕ್ಸ್ಪೈರಿ ಡ್ರಗ್ಸು, ಜನವರಿ, ಕೆಲವೊಂದು ಡಿಸೆಂಬರ್, ಮೇ 24 ಅಲ್ಲ, ಮೇ 24 expiry drugs, 23 ಇದೆ. ಆಮೇಲೆ ಮೇನ್ ಸ್ಟೋರಲ್ಲೂ ಎಲ್ಲ ಕಡೆ ನಾಲ್ಕೈದು ಕಡೆ ಅವ್ರು ಯಾರೋ ಆ ಅಮ್ಮ ಪ್ರೇಮನ ಫಾರ್ಮಸಿಸ್ಟು, ನಾವು ಹೋದ್ರೆ ಆ ಅಮ್ಮನ ಬಿಹೇವಿಯರೇ ಒಂಥರ ಇತ್ತು. ಏನ್ ತಾಯಿ ಲೆಕ್ಕಕ್ಕಿಲ್ಲ. ಆಮೇಲೆ ಎಲ್ಲ ಎಕ್ಸ್ಪೈರಿ ಹಿಡಿದ ಮೇಲೆ ನಾವು ಅವೆಲ್ಲ ಮಾತಾಡಿ ತಂದಿದ್ದು ಕೇಸ್ ರಿಜಿಸ್ಟರ್ ಮಾಡ್ತೀನಿ, ಆಸ್ಪತ್ರೆ ಕೇಸ್ ರಿಜಿಸ್ಟರ್ ಮಾಡ್ತೀನಿ. I'm not happy. Clean ಇಲ್ಲ. ಆಮೇಲೆ ಇದನ್ನ ಸರಿಯಾಗಿ ಮೇಂಟೈನ್ ಮಾಡ್ತಾ ಇಲ್ಲ. ಯಾವ ಡಾಕ್ಟ್ರು ಇದನ್ನ ಹಾಕಿಲ್ಲ, ಏನು ವೈಟ್ ಇದನ್ನ, ಕುಡಿಯೋ ನೀರಿಲ್ಲ, ಆಪ್ರಾನ್ ಹಾಕಿಲ್ಲ, ಕುಡಿಯೋ ನೀರಿಲ್ಲ. ಆಮೇಲೆ ನಾನು ಎಂಟೈರ್ ಸ್ಟೇಟ್ ಅಲ್ಲಿ ಎಲ್ಲ ಡಿಸ್ಟಿಕ್ ಅಲ್ಲೂ ನಾವು ಯಾವ ಡಿಸ್ಟಿಕ್ ಡಿಸ್ಟಿಕ್ ಎಲ್ಲ ಒಂದು ಸರ್ಕ್ಯುಲರ್ ಇಶ್ಯೂ ಮಾಡ್ಸಿದ್ದೀನಿ. ಗೌರ್ಮೆಂಟ್ ಆಸ್ಪತ್ರೆಗೆ ಹೋದ್ರೆ ಔಟ್ ಸೈಡ್ ಯಾವುದೇ ಕಾರಣಕ್ಕೆ ಕ್ಲಿನಿಕ್ ಬರ್ಕೊಡಂಗಿಲ್ಲ, ಪ್ರೈವೇಟ್ ಕ್ಲಿನಿಕ್ ಬರ್ಕೊಡಂಗಿಲ್ಲ ಅಂತ ಹೇಳಿದ್ದೀನಿ. ಅದು ಅವ್ರಿಗೆ ಗೊತ್ತಿದೆ. ನಮ್ದು ಡಿಸ್ಟಿಕ್ DHO ಮಾಡಿದ್ದಾರೆ, ಇವ್ರಿಗೆಲ್ಲ ಗೊತ್ತಿದೆ. ಆ ಡಾಕ್ಟರ್ ಗೊತ್ತಿದ್ರು, ಯಾರೋ ಅವ್ರ ಹೆಸರು ಡಾಕ್ಟರ್ ಸತೀಶ್. ಸತೀಶ್ ಅನ್ನೋರು ಬರ್ಕೊಟ್ಟಿದ್ದಾರೆ ಅವರು.
ಒಂದು ಗೌರ್ಮೆಂಟ್ ಹಾಸ್ಪಿಟ್ಲು ತಾಲೂಕ್ ಅಂದ್ರೆ ಮಿನಿಮಮ್ 10,000 ರೂಪಾಯಿ ಪರ್ ಡೇ ಕೊಡ್ತಾರೆ ಗೌರ್ಮೆಂಟ್ ಇಂದ. ಅವ್ರು ಯಾರು ಆಚೆ ಬರ್ಕೊಡಂಗಿಲ್ಲ, ಅವರೇ ಏನೋ ಇಲ್ಲದೆ ಮಾತ್ರ ತೆಗೆದು ಕೊಡ್ಬೇಕು ಪೇಷಂಟ್ಗೆ. ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ 25,000 ರೂಪಾಯಿ ಇರುತ್ತೆ. ಗೊತ್ತಿದ್ರು ಈ ಡಾಕ್ಟರ್ ಈ ತರ ಮಾಡ್ತಾರೆ. ಅವರು ಡಾಕ್ಟರ್ ಹೇಳಿ ಬಂದಿದ್ದೀನಿ, ಅವ್ರು ಏನು ಅಕ್ಷರ ತಗೋ ಗೊತ್ತಿಲ್ಲ. ಲಿವರ್ ಟೆಸ್ಟ್ 6 ತಿಂಗಳಿಂದ ಅದು ಸರಿ 20 ಲಕ್ಷ, 30 ಲಕ್ಷ ಮಿಷಿನು, 30 ಲಕ್ಷ ಮಿಷಿನು 6 ತಿಂಗಳಿಂದ ಅದನ್ನ ಹಂಗೆ ಪೂಜೆಗೆ ಇಟ್ಕೊಂಡಿದ್ದಾರೆ. ಅದ್ಯಾವ ಸಣ್ಣದು ಒಂದ್ ದಿವಸಕ್ಕೆ ಒಂದು ಮಾಡ್ತಾರೆ, ಅದು ಒಂದು 240ಏನೋ ಬರುತ್ತೆ ಅಂತ ಹೇಳ್ತಾ ಇದ್ರು. ಫೋಟೋ ಇದನ್ನ At A time 200-300 ಅದನ್ನ ಸ್ಕ್ರೀನ್ ಮಾಡ್ಕೋಬಹುದು, ಫೋಟೋ ತಗೋಬಹುದು ಅಂತ.
At a time.
ಅಂತದನ್ನ 6 ತಿಂಗಳಿಂದ ಅಲ್ಲೇ ಬಿಟ್ಟಿದ್ದಾರೆ 30 ಲಕ್ಷ ಕೊಟ್ಟು. ಸಣ್ಣದು ಒಂದು ಒಂದು ಎರಡು ಮಾಡೋದನ್ನ ಆ ಹೆಣ್ಮಕ್ಳು ಮಾಡ್ತಾ ಇದ್ದಾರೆ. ಅಲ್ಲಿ ಸುಮಾರು ಲೂಪ್ ಹೋಲ್ಗಳಿದೆ ಆಸ್ಪತ್ರೆಯಲ್ಲಿ. ನಾನು ಸ್ವಯಂ ಪ್ರೇರಿತ ಆ ಮೆಡಿಕಲ್ ಪ್ರೆಗ್ನೆನ್ಸಿದು ಆ ಸಿಸೇರಿಯನ್ಗಳು ಜಾಸ್ತಿ ಇದೆ ಅಲ್ಲಿ ಮುಳಬಾಗಿಲಲ್ಲಿ, ಯಾಕೆ ಅಂತ ಗೊತ್ತಿಲ್ಲ. ಅಲ್ಲಿ ಡಾಕ್ಟರ್ ಇಬ್ರು ಇದ್ದಾರೆ, ಅವ್ರಿಬ್ರಿಗೆಲ್ಲ ಆರ್ಡಿನರಿ ಆಗಿದೆ, ಗಂಡ ಹೆಂಡತಿ ಇಬ್ರಿಗೂ. ಅವರು ಯಾವ ಡಾಕ್ಟರ್ ಇಬ್ರು ಇದಾರೋ ಅವರಿಬ್ರು ಮಕ್ಕಳಿಗೆ ಫ್ರೀ ಆಗಿದೆ, ಇನ್ನು ಆಲ್ರೆಡಿ ಡೆಲಿವರಿ ಬಂದವ್ರಿಗೆಲ್ಲ ಸಿಸೇರಿಯನ್ ಇಲ್ಲಿ ಯಾಕೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಆಮೇಲೆ ಸುಮಾರು ಜನ ಡಾಕ್ಟರ್ ಕೇಳಿದಾಗ ಆಫ್ಟರ್ ಆಫೀಸ್ ಅವರ್ಸು ನಾವು ಪ್ರೈವೇಟ್ ಕ್ಲಿನಿಕ್ ಮಾಡ್ತಾ ಇದ್ದೀವಿ ಸರ್ ಅಂತ ಒಪ್ಕೊಂಡಿದ್ದಾರೆ. ಅದು ಯಾಕೆ ಏನು ನನ್ಗೆ ವಿಚಾರಿಸ್ತೀನಿ. ಅವರು ಅಲ್ಲಿರೋ ಪೇಷಂಟ್ಗಳನ್ನ ಸಾಯಂಕಾಲ ಪ್ರೈವೇಟ್ ಕ್ಲಿನಿಕ್ ಕರೋದು, ಇದು ಪ್ರೊಫೆಷನಲ್ ಮಿಸ್ಕಾಂಡಕ್ಟ್. ಆ ಥರ ಮಾಡಕ್ ಬರೋದಿಲ್ಲ. ಆಫೀಸ್ ಅವರ್ಸ್ ಅಂದ್ರೆ doctor 24/7 doctor, public doctor, ಅವ್ನು ಗೌರ್ಮೆಂಟ್ ಡಾಕ್ಟ್ರು, ಆಫೀಸ್ ಇದು ಮಾಡಕ್ ಬರೋದಿಲ್ಲ. ಅದೇನೋ ಸರ್ಕಲ್ ನಾನು ಚೆಕ್ ಮಾಡ್ತೀನಿ. ಆಮೇಲೆ ನಮ್ಮ ತಹಶೀಲ್ದಾರ್ ಕಚೇರಿ ಅಲ್ಲಿ ನಾನು ಅದನ್ನು ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದೀನಿ. ನಾನು not happy with the ಅವರು ಇದನ್ನ ಮಾಡಿರೋದನ್ನ ಟ್ರಾನ್ಸಾಕ್ಷನು. ರೆಕಾರ್ಡ್ಸ್ ಒಬ್ರು ಕೊಡ್ತಾ ಇಲ್ಲ, ಏನ್ ಕೇಳಿದ್ರು ಕೊಡ್ತಾ ಇಲ್ಲ. ರೆಕಾರ್ಡ್ಸ್ ಏನು ಆನ್ಸರ್ ಮಾಡೋದು ರೆಕಾರ್ಡ್ಸ್ ಕೊಡ್ತಾ ಇಲ್ಲ. ಇದು ಸಹ ಅದು ಸಹ ಕಥೆ ಹೇಳಿದ್ದಾರೆ, ಒಂದಷ್ಟು ರೆಕಾರ್ಡ್ ತಗೊಂಡಿದ್ದೀವಿ, ಅಲ್ಲಿ ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದೀವಿ. ಇದಾದ ಮೇಲೆ ನಾವು ಈ ಗ್ರಾಮ ಪಂಚಾಯತಿಗಳಲ್ಲಿ ನಮ್ಮ ಪಂಚಾಯತಿ ಡೆವಲಪ್ಮೆಂಟ್ ಆಫೀಸರ್ಸ್ ಅಂತ ಇದ್ದಾರೆ. ಈ ಗ್ರಾಮ ಪಂಚಾಯತಿ ಆಗಿ ತಂದಿದ್ದೆ ಜನ ಕಲ್ಯಾಣಕ್ಕೋಸ್ಕರ, ಜನಗಳಿಗೆ ಅನುಕೂಲ ಆಗಲಿ, ನಾವು ವಿಲೇಜ್ ಲೆವೆಲಲ್ಲೂ ಸಹ ನಾನು ಆಡಳಿತ ಬರಲಿ ಅಂತ ಹೇಳ್ಬಿಟ್ಟು ಪಂಚಾಯತಿ ಡೆವಲಪ್ಮೆಂಟ್ ಆಫೀಸರ್ಸ್ ಅಂತ ಮಾಡಿರೋದು ಅವ್ರನ್ನ. ಅವ್ರು ಏನ್ ಡೆವಲಪ್ ಮಾಡ್ತಾರೋ ಡೆಸ್ಟ್ರಾಯ್ ಮಾಡ್ತಾರೋ ಭಗವಂತನ ಗೊತ್ತು, ನಿಮಗೆ ಗೊತ್ತು. ಅಲ್ಲಿ ಒಂದು ಎರಡು ಪಂಚಾಯತಿಗೆ ನಾನು ನುಗ್ಗಿದ್ದೀನಿ, ಪಿಚ್ಚುಗುಂಟಹಳ್ಳಿ ಗ್ರಾಮ ಪಂಚಾಯತಿ, ಸೊನ್ನೆವಾಡಿ ಗ್ರಾಮ ಪಂಚಾಯತಿ ಅಂತ. ಆ ಸೊನ್ನೆವಾಡಿ ಗ್ರಾಮ ಪಂಚಾಯತಿ ಅವ್ರು ಕೊಟ್ಟಿದ್ದ ಮಾಹಿತಿ ಸಹ ಸುಮಾರು ಟ್ರಾನ್ಸಾಕ್ಷನ್ಗಳು, ಏನೋ ಪಾರ್ಟ್ ಟೈಮ್, ಈ ಪಾರ್ಟ್ ಟೈಮ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಏನೋ ಔಟ್ಸೋರ್ಸು 18,000 ಅವ್ರು ಸಂಬಳ ಕೊಡೋದು, ಅಲ್ಲಿ ಲಕ್ಷಾಂತರ ಟ್ರಾನ್ಸಾಕ್ಷನ್. ಅದು ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದೀನಿ. ಪಿಚ್ಚುಗುಂಡ್ಲಲ್ಲಿ ಕೇಸು ನಾವು ರಿಜಿಸ್ಟರ್ ಮಾಡ್ತಾ ಇದ್ದೀವಿ. ಆಮೇಲೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಹೋದಾಗ ನೀವು ನೋಡಿದ್ರಿ, ಅವ್ರು ಯಾರೋ ಸ್ಟಾಂಪ್ ಅಂತ ಹೇಳ್ಬಿಟ್ಟು ಮುದುಕ ವಯಸ್ಸಾಗಿದ್ದ, ಗೌರ್ಮೆಂಟ್ ರೆಕಾರ್ಡ್ ಎಲ್ಲ ಏನಾದ್ರು ಹೆಸರು? ಸುಬ್ಬರಾವ್. ಗೌರ್ಮೆಂಟ್ ರೆಕಾರ್ಡ್ಸ್ ಎಲ್ಲ ಅವ್ರ ಹತ್ರ ಇದೆ.
ಪಬ್ಲಿಕ್ ರೆಕಾರ್ಡ್ಸ್ ಅಲ್ಲಿ ಇಟ್ಕೊಳಕ್ ಬರೋದಿಲ್ಲ. ಕೇಸ್ ರಿಜಿಸ್ಟರ್ ಮಾಡ್ತೀನಿ ಸ್ವಾಮಿ, ಬಿಟ್ಟು ಬಿಡಿ, ನಾನು ಇನ್ಮೇಲೆ ಮಾಡಲ್ಲ ಅಂತ ಕಾಲು ಬಿದ್ದುಬಿಟ್ಟ. ವಯಸ್ಸಾಗಿದೆ ಮುದುಕ, ಕರುಣೆ ತೋರಿಸಿ ಬಿಟ್ಟಿದ್ದೀನಿ. ಸಬ್ ರಿಜಿಸ್ಟ್ರಾರ್ಗೆ ಹೇಳಿದ್ದೀನಿ ನಾನು, ಅಲ್ಲಿ ಏನು ಟ್ರಾನ್ಸಾಕ್ಷನ್ ಒಳಗಡೆ ಮಾಡಕ್ ಬರೋದಿಲ್ಲ, ಪಬ್ಲಿಕ್ ಆಫೀಸಲ್ಲಿ ಪ್ರೈವೇಟ್ ಒಂದು ಬಂದು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಐಮನ್ ವಾರ್ನ್ ಮಾಡಿ ಬಂದಿದ್ದೀನಿ. ಅಲ್ಲಿ ಏನೋ ಅವ್ರ ಹತ್ರ ಪಬ್ಲಿಕ್ ಡಾಕ್ಯುಮೆಂಟ್ ಇರಲಿಲ್ಲ, ಎಲ್ಲ ಪ್ರಿಂಟೆಡ್ ಫಾರಮ್ ಇಟ್ಕೊಂಡ್ಬಿಟ್ಟಿದ್ದಾನೆ ಪುಣ್ಯಾತ್ಮ. ಅದು ಅವರೇ ಮಾಡಿಸ್ಕೊಂಡಿರೋದು. ಅದು ಜನರು ಕೊಡೋಕ್ಕೆ ದುಡ್ಡು ಮಾಡಿ ನಾಲ್ಕು ಕಾಸು ಮಾಡೋಕ್ಕೆ ಪ್ಲಾನ್ ಮಾಡಿದ್ದಾರೆ. ಅದಾದ್ಮೇಲೆ ನಮ್ಮ ತೋಟಗಾರಿಕೆ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕ ಕಚೇರಿ, ಅಲ್ಲೋಗಿದ್ವಿ ನಾವು. ಅಲ್ಲಿ 90% ಸಬ್ಸಿಡಿ, ಯಾರು ಇರ್ರೆಸ್ಪೆಕ್ಟ್ ಆಫ್ ಇದು ಡ್ರಿಪ್ ಇರಿಗೇಷನ್ 10 ಗುಂಟೆ ಮೇಲೆ ಯಾರಾದ್ರೂ ಇರಲಿ, ಡ್ರಿಪ್ ಇರಿಗೇಷನ್ 90% ಕೊಡ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಅದು ಕೊಟ್ಟರೆ ನಮ್ಮ ರೈತರಿಗೆ ಎಲ್ಲರೂ ಅನುಕೂಲ ಆಗುತ್ತೆ. ಅವ್ರಿಗೆ ರೈತರೇ ಬೇಕಾಗಿಲ್ಲ, ಯಾರ ಹೆಸರು ಜಮೀನು ಇದ್ರೆ ಅವ್ರಿಗೆಲ್ಲ ಕೊಡ್ತೀವಿ ಅಂತ ಹೇಳ್ಬಿಟ್ಟಿದ್ದಾರೆ. ನಾನು ನಾರ್ಮಲಿ ರೈತರಿಗೆ ಕೊಡಬೇಕು ಅಂದ್ಕೊಂಡಿದ್ದೆ. ದೊಡ್ಡ ದೊಡ್ಡವ್ರಿಗೆಲ್ಲ ಕೊಡ್ಬೋದು. Up to 12 acres drip irrigation free, 90% government, 10% ಅಷ್ಟೇ. ಆಮೇಲೆ ನಮ್ಮ AW
Panchayat Raj.
Panchayat department ಇದೆ. ಅಲ್ಲಿ ಶಾಕ್ ನನಗೆ, ಮೂರೇ ಜನ ಇದ್ದಾರೆ ಅಂತಾರೆ. ಅವರು AW ಅವರು ಎಲ್ಲೋ ಹೋಗ್ಬಿಟ್ಟಿದ್ರು. ನಾವಲ್ಲಿ ಸ್ವಲ್ಪ ಜೋರಾಗಿ ಗಲಾಟೆ ಮಾಡಿ, ಯಾರೋ ಕಿರಣ್ ಅವರು, ವೆಂಕಟರಮಣ ಅಂತ ಬಂದ್ರು. ಅವ್ರು ಬಂದಿದ್ದು ನಾನು 2-3 ದಿವಸ ಆಯ್ತು ಸರ್ ಅಂತ, 8 ದಿವಸ ಆಯ್ತು ಅಂತ, 3 ಡೇಸ್ ಆಯ್ತು ಅಂತ ಬಂದ್ರು. ಆಮೇಲೆ ಅಲ್ಲಿ ಹಂಗೆ ಹುಡುಕ್ಬೇಕಾದ್ರೆ ನಮ್ಮ ಲೋಕಾಯುಕ್ತ ಆಫೀಸಿನ ಇನ್ಸ್ಪೆಕ್ಟರ್ಗಳು ಹೆಣ್ಮಕ್ಳು ಹಿಡ್ದಾಕ, ಒಬ್ಬ ಹೆಣ್ಮಕ್ಳು ಹಿಡಿದ್ರು. ಏನೋ ಅಮ್ಮನ ಹೆಸರು? ಶಿಲ್ಪ. ಲಕ್ಷ ಲಕ್ಷ ಟ್ರಾನ್ಸಾಕ್ಷನ್, 3 ಫೋನ್ 4 ಫೋನ್ ಇದೆ ಅಮ್ಮನ ಹತ್ರ. ಅವರು ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದಾಗ ನಮ್ಮ ಹೆಣ್ಮಕ್ಳು ಹಿಡಿದಾಗ 50,000 ಕ್ಯಾಶ್ ಇದೆ ಅಂತ ಹಿಡ್ದಾಕಿದ್ರು. ಅಲ್ಲಿ ನೋಡಿದೆ ಯಜಮಾನ್ರು ಕೊಟ್ರು ಅಂತ. ಯಜಮಾನ್ರು ಫೋನ್ ಮಾಡಿದೆ, ನಾನು 11 ಗಂಟೆ ಕೊಟ್ಟೆ ಇಲ್ಲಿ ಬಂದು ಅಂತ ಹೇಳ್ತಾರೆ. ಆ ಅಮ್ಮ ಬರೀ 6,000 ಇತ್ತಲ್ಲಮ್ಮ, ಮಿಕ್ಕಿ ದುಡ್ಡು ಕಾಣ್ಲೇ ಇಲ್ಲ. ಎಲ್ಲಿದ್ರಿಂದ ಏನ್ ಚೆಕ್ ಮಾಡಿದ್ರೆ ಹೊರಗಡೆ ಎಲ್ಲ ಅದು ಮಿಕ್ಕಿದ 46,000 44,000 ಎಲ್ಲೋಯ್ತೋ ಗೊತ್ತಾಗ್ತಾ ಇಲ್ಲ. ನಾನು ಊರಿಗಿಟ್ಟೆ ಅಂತಾಳೆ, ಗಂಡ ಬಂದು ಇಲ್ಲಿ ಕೊಟ್ಟೆ, ಊರಿಗೆ ಎಲ್ಲಿಟ್ಟೋ ಗೊತ್ತಿಲ್ಲ. ಆಯಾನ ಅಪಾಯಿಂಟ್ಮೆಂಟು ಅವ್ರ ಜೊತೆಗೆ ಸುಭಾಷು, ಸುರೇಶು, ಶಿಲ್ಪ 3 ಜನ. ಅವರು ಸುಮಾರು 2018ರಿಂದ ನಾವು ಕೆಲಸ ಮಾಡ್ತಾ ಇದೀವಿ ಅಂತ. ಅಪಾಯಿಂಟ್ಮೆಂಟ್ ಆರ್ಡರ್ ಅಂತ, ಅಪಾಯಿಂಟ್ಮೆಂಟ್ ಆರ್ಡರ್ ಇಲ್ಲ, ಇಂಜಿನಿಯರ್ಗಳು ಅಪಾಯಿಂಟ್ ಮಾಡ್ಕೊಳ್ಳೋದು ಅಂತ. ಯಾರೋ ಪ್ರಸನ್ನ ಅಂತಿದ್ದ, ಅವ್ರು ಹೋದ. ಇವಾಗ ಇಂಜಿನಿಯರ್ ಯಾರಿದ್ರು ಬಂದು ಆಮೇಲೆ ಪ್ರಸನ್ನ ಆದ್ಮೇಲೆ ಯಾರಿದ್ರು ಅವರೆಲ್ಲ ಅವ್ರ ಅವರೇ ದುಡ್ಡು ಕೊಟ್ಟು ಮಾಡ್ತಾ ಇದ್ರು ಅಂತ. ಅವ್ರು 5,000 6,000 ಕೊಡ್ತಾರೆ ಅಷ್ಟೇ ಅಂದ್ರೆ, ಇವ್ರ ಟ್ರಾನ್ಸಾಕ್ಷನ್ ಲಕ್ಷಾಂತರ ಇದೆ ಟ್ರಾನ್ಸಾಕ್ಷನ್. ಆಮೇಲೆ public office, public document, public computers ಎಲ್ಲ ಅಲೋ ಮಾಡ್ತಾರೆ, ಅಪಾಯಿಂಟ್ಮೆಂಟ್ ಆರ್ಡರ್ ಇಲ್ಲ. ಇದು illegal appointment. Criminal case register ಮಾಡಕ್ಕೆ ಹೇಳ್ತೀನಿ ನಾನು ಅವ್ರ 4-3 ಜನ ಮೇಲೂ, ಇಂಜಿನಿಯರ್ಸು ಮತ್ತು ಅವರೆಲ್ಲರ ಮೇಲೂ. ಕಂಪ್ಲೇಂಟ್ ರೆಡಿ ಆಗ್ತಾ ಇದೆ, ನಾನು ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದೀನಿ ಅವ್ರ ಮೇಲೆ. ಈ ಬೆಸ್ಕಾಮ್ ಅಲ್ಲಿ ನಮ್ಮಲ್ಲಿ ಸುಮಾರು 100 ಪೆಂಡಿಂಗ್ ಇದೆ ಅಂತ ಹೇಳ್ತಾ ಇದ್ದಾರೆ, ನಾನು ತಗೊಂಡಿದ್ದೀನಿ. ಈ AW PRED ಅದು ವರ್ಸ್ಟ್ ಕೇಸು, ಅದನ್ನು ಪಬ್ಲಿಕ್ ಇಂಟ್ರೆಸ್ಟ್ ಬಂದ್ರೆ ನಾನು ಇದು ಮಾಡ್ತಾ ಇದ್ದೀನಿ, ಸ್ವಯಂ ಪ್ರೇರಿತ ಇದು ಮಾಡ್ತಾ ಇದ್ದೀನಿ. ಬೆಸ್ಕಾಮ್ದು ಅವ್ರೇನೋ ನಮ್ಮ ಅಣ್ಣ ಸರಿಯಾಗಿ ಇನ್ಫಾರ್ಮೇಶನ್ ಕೊಡ್ತಾ ಇಲ್ಲ, ಅವ್ರೇನೋ ಹಿಂಗೆ ನಿಂತ್ಕೊಂಡು ಏನೋ ಥರ ಬಿಹೇವಿಯರು, ಅದನ್ನು ನಾನು ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದೀನಿ. ADLR ಆಫೀಸಲ್ಲಿ ಶಾಕಿಂಗ್ ನಮಗೆ, ಅವರು ಬೆಂಗಳೂರಿಂದ ಬರೋದು ಡೈಲಿ, ಬೆಂಗಳೂರು ಹೆಬ್ಬಾಳದಿಂದ ಡೈಲಿ ಅವರು ಮುಳಬಾಗಿಲು ಬರೋದು.
ನನಗೆ ಮಾಹಿತಿ ಬಂದ ಜನಗಳು ಹೇಳಿದ ಪ್ರಕಾರ ದಿನ 12 ಗಂಟೆ ಬರ್ತಾರಂತ ಅವರು, 4 ಗಂಟೆ ಹೊರ್ಟೋಗ್ತಾರಂತೆ. ಜನರ ಕೈ ಸಿಗೋದಿಲ್ಲ. ಆಮೇಲೆ ಬಸ್ಸು ಫ್ರೀ, ಅಲ್ಲಿಂದ ಫ್ರೀ, ಇಲ್ಲಿಂದ ಫ್ರೀ. ಆಮೇಲೆ ಸುಮಾರು ಕಂಪ್ಲೇಂಟ್ ಬಂದಿದೆ ನನಗೆ. ಎಷ್ಟು ಬಂದು ಕೊಟ್ಟರು ಅಲ್ಲಿ ADL office ಗಂಟೆ ನಮಗೆ ಬರ್ಕೊಂಡಲ್ಲ.
12 ಏನೋ ಇದೆ ಸರ್.
12 ಜನ ಪಬ್ಲಿಕ್ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾವು ವರ್ಷಾನುಗಟ್ಟಲೆ ತಿರುಗ್ತಾ ಇದೀವಿ, ನಮ್ದು ಏನು ಮಾಡ್ತಾ ಇಲ್ಲ. ಅವ್ರು ಬರೋದೇ 12 ಗಂಟೆಗೆ, ಹೋಗೋದು 4 ಗಂಟೆಗೆ. ಕ್ಲಾರಿಟಿ ಇಲ್ಲ. ಅಲ್ಲಿ ಅಮ್ಮ ಲಕ್ಷಾಂತರ ರೂಪಾಯಿ ಟ್ರಾನ್ಸಾಕ್ಷನ್ ಅವ್ರ ಫೋನಲ್ಲಿದೆ, ಕ್ಲಾರಿಟಿ ಇಲ್ಲ. ಏನಿದು?
Last 4 years.
4 ವರ್ಷದಿಂದ ಇಲ್ಲೇ ಇದ್ದಾರೆ ಅವರು. ಆಮೇಲೆ ಅಲ್ಲಿ ಬಯೋಟೆಕ್, ಬಯೋಮೆಟ್ರಿಕ್ ಎಲ್ಲೂ ಇಲ್ಲ ಬಿಡಿ. ಎಲ್ಲ ಆಫೀಸ್ ಆಲ್ಮೋಸ್ಟ್ ಬಯೋಟೆಕ್ ಯಾವುದೂ ಇಲ್ಲ ಮುಳಬಾಗಿಲು. ಬಯೋಮೆಟ್ರಿಕ್ ಆಫೀಸ್ ಯಾವುದೂ ಇಲ್ಲ. No movement register, cash register ಇಲ್ಲ. ಯಾರ್ದು? ಅಕ್ಷಯ್ ಕುಮಾರ್.
ಔಟ್ಸೋರ್ಸಿಂಗ್ ಅವ್ರ ಹತ್ರ ದುಡ್ಡು ಹಾಕ್ಸ್ಬೇಕು.
ಅಕ್ಷಯ್ ಕುಮಾರ್ ಅನ್ನೋರು ಔಟ್ಸೋರ್ಸು, ಮಂಜುಳಾ.
ಅವರು.
ಇಬ್ರು ಔಟ್ಸೋರ್ಸು.
ಅವ್ರ ಹತ್ರ ದುಡ್ಡು ಹಾಕ್ಸ್ಬೇಕು.
ಅವ್ರ ಕೈಲಿ ದುಡ್ಡು ಹಾಕ್ಸ್ಕೊಳ್ಳೋದು. ಈ ಔಟ್ಸೋರ್ಸ್ ಇಟ್ಕೊಂಡು ನಮ್ಮವ್ರು ರೆಗ್ಯುಲರ್ ಎಂಪ್ಲಾಯ್ಗಳು ಎಲ್ಲ ಬೇಕು ಅಂತ ಇಂಡೈರೆಕ್ಟ್ ಆಗಿ ವ್ಯವಹಾರ ಮಾಡ್ತಾ ಇದ್ದಾರೆ. ಇದರಿಂದ ಸ್ವಲ್ಪ ನನಗೆ ನೋವಾಗಿದೆ. ಫೇಕ್ ಡಾಕ್ಟರ್ ಎಷ್ಟಿದ್ದಾರೆ ಗೊತ್ತಿಲ್ಲ ತಾಲೂಕಲ್ಲಿ. ನಾನು DHO already ಹೇಳಿದ್ದೀನಿ, ಎಷ್ಟು ಜನ ಫೇಕ್ ಡಾಕ್ಟರ್ ಇದ್ದಾರೆ ಚೆಕ್ ಮಾಡಿ ಅಂತ ಹೇಳ್ಬಿಟ್ಟು. ಇನ್ನೂ ಸ್ವಲ್ಪ ಆಫೀಸ್ ನುಗ್ಗುತ್ತೀನಿ, ನಾನು ಇದು ಹೋಗ್ತಾ ಇದ್ದೀನಿ, ನೀವು ಹೇಳ್ದಕ್ಕೆ ಬಂದಿದ್ದೀನಿ. ಸ್ವಲ್ಪ ಹೋಗ್ತಾ, ಇನ್ನೂ ಸ್ವಲ್ಪ ಹೋಗ್ಬೇಕು ಆಫೀಸ್ಗಳಿಗೆ. ಇನ್ನು ಏನಾದರೂ ಪಬ್ಲಿಕ್ ನನಗೆ ಗ್ರೀವೆನ್ಸ್ ಕೊಟ್ಟರೆ ಎಲ್ಲೆಲ್ಲಿ ಪ್ರಾಬ್ಲಮ್ ಇದೆಯೋ ಅಲ್ಲಿ ನಾವು ಲೋಕಾಯುಕ್ತ ಇದೆ, ಜನಗಳ ಸೇವೆಗೋಸ್ಕರ ನಾವಿದ್ದೀವಿ. ಯಾವ ಒತ್ತಡಕ್ಕೂ ಯಾವುದಕ್ಕೂ ಬಗ್ಗೋದಿಲ್ಲ, ಬಿಡೋದಿಲ್ಲ ಕಾಳ್ರೆ ನಾವು. Thank you, thank you.